ಹಾಯ್, ನಾನಿವತ್ತು ಒಂದು ಲಾಭದಾಯಕ ಮೇಕೆಯ ಬಗ್ಗೆ ನಾನು ತಿಳಿಸೋಣ ಅಂತ ಬಂದಿದ್ದೀನಿ. ಈ ಮೇಕೆ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಇನ್ನೂ ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ. ಈ ಮೇಕೆ ಎಷ್ಟು ಲಾಭದಾಯಕವಾಗಿದೆ ಅನ್ನೋದು ತಂದು ಸಾಕಿರ್ತಾರಲ್ಲ ಅಂಥವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಕೆಲವೊಬ್ಬೊಬ್ಬರಿಗೆ ಓ ಇದೇನು ಆಡೋ ಮೇಕೆನೋ ಅನ್ನೋ ಕನ್ಫ್ಯೂಸೇ ಇರುತ್ತೆ. ಬಟ್ ಇದು ಮೇಕೆ, ಇದು ಮೂಲತಃ ನಮ್ಮ ದೇಶದ್ದಲ್ಲ, ಬೇರೆ ದೇಶದ್ದು. ಬಟ್ ಇದು ನೋಡಲಿಕ್ಕೆ ಆಡಿನ ಕುರಿ ಥರನೇ ಇರುತ್ತೆ. ಬಟ್ ಇದು ಒಂದು ಜಾತಿಯ ಮೇಕೆ. ಇದು ಎಷ್ಟು ಲಾಭದಾಯಕ ಅಂತ ಅಂದರೆ ತುಂಬ ಅಂದರೆ ತುಂಬಾ ಲಾಭದಾಯಕ. ಈ ಮರಿ ಮೂಲತಃ ಆಫ್ರಿಕಾದ ತಳಿಯಾಗಿರುತ್ತೆ. ಈ ಆಫ್ರಿಕಾದ ತಳಿ ನಮ್ಮ ಮಹಾರಾಷ್ಟ್ರದ ಪಾಟ್ನಂನಲ್ಲೂ ಕೂಡ ಇದೆ. ಮಹಾರಾಷ್ಟ್ರದ ಪಾಟ್ನಮಿಂದ ನಾವು ತಂದು ಸಾಕ್ತೀವಿ ಅಂದರೆ ಅಲ್ಲಿಂದ ಇಂಪೋರ್ಟ್ ಮಾಡಲಿಕ್ಕೆಲ್ಲ ನಮಗೆ ಸ್ವಲ್ಪ ಹಣ ಖರ್ಚಾಗುತ್ತೆ. ಬಟ್ ಸರ್ಟಿಫಿಕೇಟ್ ಅಂದರೆ ಏನು ಒರಿಜಿನಲ್ ಆಫ್ರಿಕಾದ ತಳಿ ಸಿ ಇದೆ, ಅದೇ ತಳಿ ನಮಗೆ ಮಹಾರಾಷ್ಟ್ರದ ಪಾಟ್ನಂನಲ್ಲೂ ಕೂಡ ಸಿಗುವಂತಹದ್ದು. ನಾವು ಸರ್ಟಿಫಿಕೇಟ್ ಆಗಿರುವಂತಹ ಮರಿಯನ್ನು ತಂದು ಸಾಕಿದ್ರೆ ನಮಗೆ ಒರಿಜಿನಲ್ ಬ್ರೀಡಿಂಗ್ ಬರುತ್ತೆ. ಇದನ್ನು ನಾವು ನಮ್ಮ ನಾಟಿ ಕುರಿಗಳ ಜೊತೆಯೂ ಕೂಡ ಕ್ರಾಸಿಂಗ್ ಮಾಡುವಂಥದ್ದು. ಅಂದರೆ ನಾಟಿ ಆರೋಗ್ಯದಾಯಕವಾಗಿರುವಂಥ ಹೆಣ್ಣು ಕುರಿ ಜೊತೆ ನಾವು ಕ್ರಾಸಿಂಗ್ ಮಾಡಿದ್ರೆ ಆರೋಗ್ಯದಾಯಕವಾದಂತಹ ಮರಿಗಳನ್ನ ನಾವು ಪಡ್ಕೊಬಹುದಾಗಿರುತ್ತೆ. ಈ ನಾವು ಒಂದು ಗಂಡು ಮೇಕೆಗೆ ಎರಡು ಹೆಣ್ಣು ಮರಿಗಳನ್ನು ಬಿಟ್ಟರೆ ನಮಗೆ ಲಾಭದಾಯಕವಾಗಿ ಸಿಗುವಂಥದ್ದು. ಯಾಕಪ್ಪ ಅಂದರೆ ಇದು ಮೂರು ತಿಂಗಳಿಗೊಮ್ಮೆ ಮರಿಯನ್ನು ಹಾಕುವಂತಹದ್ದು. ಮತ್ತು ಇದು ಮಾಂಸದ ಉದ್ದೇಶವಾಗಿ, ಅಂದರೆ ಇದರಲ್ಲಿ ತುಂಬ ಅತಿ ಹೆಚ್ಚು ಮಾಂಸವನ್ನು ತಿನ್ನಲಿಕ್ಕೆ ಬಳಸ್ತಾರೆ. ಇದನ್ನು ಸಾಕೋದೇ ಕೂಡ ಮಾಂಸದ ಉದ್ದೇಶವಾಗಿ ಸಾಕುವಂಥದ್ದು ಈ ಬೋಯರ್ ತಳಿ. ಇದರ ಹೆಸರು ಬೋಯರ್ ಅಂತ ಹೇಳಿ. ಇದು ಒಂದು ಕೆ ಜಿಗೆ ಎರಡು ಸಾವಿರದ ಇನ್ನೂರರಿಂದ ಸಾವಿರದ ನಾನ್ನೂರ ರೂಪಾಯಿವರೆಗೂ ಕೂಡ ಒಂದು ಕೆ ಜಿಗೆ ರೇಟ್ ಇರುವಂತಹ ತಳಿಯಾಗಿದೆ. ಆಲ್ಮೋಸ್ಟ್ ಆಲ್ ನಮ್ಮ ಕರ್ನಾಟಕದಲ್ಲೂ ಕೂಡ ಈ ತಳಿಯನ್ನು ಸಾಕಿ ಸಕ್ಸಸ್ ಕಂಡಿರುವಂಥವ್ರು ತುಂಬ ಜನ ಇದ್ದಾರೆ. ತುಂಬ ಜನ ಹೇಳ್ತಾರೆ, ನಾವು ಬೋಯರ್ ಮರಿಯನ್ನು ಸಾಕಿದ್ದೀವಿ, ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ. ಸರ್ಟಿಫಿಕೇಟ್ ಸಿಕ್ಕಿದ್ರೆ, ಅಂದರೆ ನಮಗೆ ಒರಿಜಿನಲ್ ಮರಿ ಬೇಕು ಅಂದರೆ ನಮಗೆ ಸರ್ಟಿಫಿಕೇಟ್ ಬೇಕೇ ಬೇಕು. ನಾವು ಯಾವಾಗ ಕ್ರಾಸಿಂಗ್ ತರ್ತೀವಿ ಆವಾಗ ನಮಗೆ ಒರಿಜಿನಲ್ ಮರಿ ಆಗೋದಿಲ್ಲ. ನಮಗೆ ಸರ್ಟಿಫಿಕೇಟ್ ಇರುವಂತಹ ಮರಿನ ತಂದು ನಾವು ಸಾಕೋದ್ರಿಂದ ಮಾರೋಕ್ಕೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಸರ್ಟಿಫಿಕೇಟ್ ತೋರಿಸ್ಬಿಟ್ಟು ನಮ್ಮ ಹತ್ರ ಒರಿಜಿನಲ್ ತಳಿ ಇದೆ ಅಂತ ಹೇಳಿ ನಾವು ತೋರಿಸ್ಬಿಟ್ಟು ಮಾರೋಕ್ಕೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಮತ್ತು ನಾವು ಕೂಡ ಇದರಿಂದ ಒರಿಜಿನಲ್ ಬೋಯರ್ ತಳಿಯನ್ನು ಪಡ್ಕೊಳ್ಳೋಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ. ಇದು ಆರೋಗ್ಯಕರವಾಗಿದ್ದರೆ ಮರಿ ಹಾಕಿದಾಗ ಒಂದು ಮರಿ ಮೂರರಿಂದ ನಾಲ್ಕು ಕೆ ಜಿಯಷ್ಟು ತೂಕವನ್ನು ಹೊಂದಿರುತ್ತದೆ. ಮತ್ತು ಇದು ಮೂರು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯ ತೂಕದ ಬೆಳವಣಿಗೆ ಆಗುವಷ್ಟು ಕೆಪಾಸಿಟಿಯನ್ನು ಹೊಂದಿರುತ್ತೆ. ಮೂರು ತಿಂಗಳಿಗೆ ನಮಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಮರಿಗಳು ಬರ್ತವೆ. ಇನ್ನು ಗಂಡು ಮರಿಯಾದರೆ ನೂರರಿಂದ ನೂರ ಐವತ್ತು ಕೆ ಜಿಯವರೆಗೂ ಕೂಡ ನಾವು ಈ ಮೇಕೆಯನ್ನು ಸಾಕಬಹುದು. ಹೆಣ್ಣಾದರೆ ಎಂಬತ್ತು ಕೆ ಜಿ. ಹೆಣ್ಣು ಯಾಕಪ್ಪ ಅಂದರೆ ಅದು ಫೀಡಿಂಗ್ ಮಾಡ್ತಾ ಇರುತ್ತೆ. ನೂರ ಇಪ್ಪತ್ತು ದಿನಗಳವರೆಗೂ ಕೂಡ ಹಾಲನ್ನು ಕುಡಿಸಬಹುದಾದಂತಹ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಹೆಣ್ಣು ಎಂಬತ್ತು ಕೆ ಜಿ ಬರುತ್ತೆ ಹಾಲು ಕುಡಿಸೋದ್ರಿಂದ, ಮತ್ತು ಅದು ವೇರಿಯೇಷನ್ ಇರುತ್ತಲ್ಲ, ಹಾಗಾಗಿ ಅದು ಎಂಬತ್ತು ಕೆ ಜಿಯವರೆಗೂ ತೂಕವನ್ನು ಹೊಂದಿರುತ್ತದೆ. ಇನ್ನು ಇದರ ಪ್ರಮುಖ ಆಹಾರ ಪದ್ಧತಿ ಬಂದರೆ, ನಾವು ಆಡುಗಳಿಗೆ ಮೇಕೆಗಳಿಗೆ ಯಾವ ರೀತಿ ಆಹಾರವನ್ನು ಕೊಡ್ತೀವೋ ಅದೇ ರೀತಿ ಇವಕ್ಕೂ ಕೂಡ ಆಹಾರ ಪದ್ಧತಿ ಇರುತ್ತೆ. ನೋಡಲಿಕ್ಕೆ ಕಾಲುಗಳು ಪುಟ್ಟದಾಗಿರುತ್ತೆ. ನಮ್ಮ ಬನ್ನೂರು ತಳಿ ಯಾವ ಥರ ಇರುತ್ತೆ ಅದೇ ರೀತಿ ಇರುತ್ತೆ, ಬಟ್ ಇದು ಡಿಫ್ರೆಂಟ್. ಬಟ್ ನೋಡಲಿಕ್ಕೆ ಇದು ಬಿಳಿಯ ಬಣ್ಣ ಮತ್ತು ತಲೆ ಭಾಗದಲ್ಲಿ ಬ್ರೌನ್ ಕಲರನ್ನು ನಾವು ಹೊಂದಿರ್ತೀವಿ. ಇನ್ನು ಮರಿಗಳ ಬಗ್ಗೆ ಆರೋಗ್ಯವಾಗಿ ಇದ್ದಂತಹ ಮರಿಗಳೇ ಆದರೆ ಇವು ನಮಗೆ ಹೇಳಿದೆ ಆಗಲೇ ಹಿಂದೆ ಹೇಳ್ದಂಗೆ ಮೂರು ತಿಂಗಳಿಗೆ ಹದಿನೈ ಹದಿನೈದರಿಂದ ಇಪ್ಪತ್ತು ಕೆ ಜಿಯವರೆಗೂ ಕೂಡ ಬೆಳೆಯೋ ಚಾನ್ಸಸ್ ಇರುತ್ತೆ. ಇದು ಹುಟ್ಟಿದಾಗಲೇ ನಾಲ್ಕು ಕೆ ಜಿಯವರೆಗೂ ಕೂಡ ತೂಕವನ್ನು ಹೊಂದಿರುತ್ತೆ. ಇನ್ನು ಇದು ಮಾಂಸದ ಆಧಾರಿತ, ಅಂದರೆ ತಿನ್ನಲಿಕ್ಕೆ ಯೋಗ್ಯವಾಗಿರುವಂತಹ ಒಂದು ತಳಿ. ಇದು ಮೂರು ತಿಂಗಳ ಮರಿಯನ್ನು ನಾವು ತಂದು ಸಾಕ್ತೀವಿ ಅಂತ ಅಂದರೆ ಇದು ನಮ್ಮ ವೆದರ್ಗೆ ಅಡ್ಜಸ್ಟ್ ಆಗುವಂಥದ್ದು. ಮಿನಿಮಮ್ ಏನಿಲ್ಲ ಅಂದರೂ ಮೂರು ತಿಂಗಳ ಮರಿ ನಮಗೆ ಇಪ್ಪತ್ತರಿಂದ ಮೂವತ್ತು ಸಾವಿರದಷ್ಟು ಖರ್ಚನ್ನು ಬೀಳುತ್ತದೆ. ಅಂದರೆ ಒಂದು ಮರಿ ಇಪ್ಪತ್ತರಿಂದ ಮೂವತ್ತು ಸಾವಿರದವರೆಗೂ ಕೂಡ ಇದೆ. ಇನ್ನು ದೊಡ್ಡ ಮರಿ ಅಂದರೆ ಅದರ ತೂಕದ ಮೇಲೆ ಡಿ ಆಧಾರವಾಗಿರುತ್ತೆ, ನಾವು ಎಷ್ಟು ಕೊಟ್ಟು ತೊಗೊತೀವಿ ಅನ್ನೋದು. ಅಟ್ಲೀಸ್ಟ್ ಒಂದು ಮರಿ ಏನಿಲ್ಲ ಅಂದರೂ ಒಂದು ದೊಡ್ಡದು ಮೇಕೆನ ನಾವು ತೊಗೊತೀವಿ ಅಂದರೆ ಅದು ಮಿನಿಮಮ್ ಏನಿಲ್ಲ ಅಂದರೂ ಎಪ್ಪತ್ತರಿಂದ ಎಂಬತ್ತು ಸಾವಿರದವರೆಗೂ ಕೂಡ ಒಂದು ಮೇಕೆಯ ಬೆಲೆ ಎಪ್ಪತ್ತರಿಂದ ಎಂಬತ್ತು ಸಾವಿರದವರೆಗೂ ಕೂಡ ಇರುತ್ತೆ. ಇನ್ನು ಒಂದು ಮೇಕೆಯ ಮರಿಯ ಬೆಲೆ ಇಪ್ಪತ್ತರಿಂದ ಮೂವತ್ತು ಸಾವಿರದವರೆಗೂ ಕೂಡ ಇರುತ್ತೆ. ನಾವು ಅಕಸ್ಮಾತ್ ಇದನ್ನು ಒರ್ಜಿನಲ್ ಬ್ರೀಡ್ನ ತಂದು ನಾವು ಕ್ರಾಸಿಂಗ್ ಮಾಡಿ ಅಕಸ್ಮಾತ್ ಒರ್ಜಿನಲ್ ಬ್ರೀಡ್ ನಮಗೆ ಸಿಕ್ತು ಅಂದರೆ ನಮಗೆ ತುಂಬ ಆದಾಯವನ್ನು ಕೊಡುತ್ತದೆ ಇದು. ಇದು ಸಾಮಾನ್ಯವಾಗಿ ಒಂದು ಸಲ ಮರಿಯನ್ನು ಹಾಕುತ್ತೆ ಅಂದರೆ ಅದು ಎರಡು ಮರಿಯನ್ನು ಹಾಕುವಷ್ಟು ಕೆಪಾಸಿಟಿಯನ್ನು ಹೊಂದಿರುತ್ತೆ. ಎರಡರಿಂದ ಮೂರು ಮರಿಯವರೆಗೂ ಕೂಡ ಹೈಯೆಸ್ಟಾಗಿ ಹಾಕಿರುವಂತಹದ್ದು.
ಇದರ ಸಕ್ಸಸ್ಸನ್ನು ಕಂಡಿರುವಂಥವರು ನಮ್ಮ ಕರ್ನಾಟಕದಲ್ಲೂ ಕೂಡ ತುಂಬ ಜನ ಇದ್ದಾರೆ. ಏನಪ್ಪ ಅಂದರೆ ಈ ಮರಿಗೆ ಎಲ್ಲ ವೆದರು ಕೂಡ ಅಡ್ಜಸ್ಟ್ ಆಗುತ್ತೆ. ನೋಡಲಿಕ್ಕೆ ಪುಟ್ಟ ಪುಟ್ಟ ಕಾಲು, ಉದ್ದನೆ ಕಿವಿ, ಅತಿ ವೇಗವಾಗಿ ಬೆಳೆಯುವಂತಹ ಮರಿ ಅಂತಲೂ ಕೂಡ ಹೇಳ್ಬೋದು. ಮೂರು ತಿಂಗಳಿಗೆ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಕೆ ಜಿಯವರೆಗೆ ಇದು ತೂಕ ಬರುತ್ತೆ ಅಂದರೆ ಇದು ಎಷ್ಟು ಫಾಸ್ಟಾಗಿ ಗ್ರೋ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಬೋದಾಗಿದೆ. ಒಂದು ವರ್ಷಕ್ಕೆ ನಮಗೆ ಏನಿಲ್ಲ ಅಂದರೂ ಆದಾಯ, ಒಂದು ವರ್ಷ ನಾವು ಸಾಕಿದ್ರೆ ನಮಗೆ ಕನಿಷ್ಠ ಪಕ್ಷ ಎಪ್ಪತ್ತರಿಂದ ಎಂಬತ್ತು ಎಂಬತ್ತರಷ್ಟು ನಮಗೆ ಆದಾಯವನ್ನು ತಂದುಕೊಡುವಂತಹ ಒಂದು ತಳಿಯಾಗಿದೆ. ಇದು ಮೊದಲನೇ ಸೂಲು. ಅಂದರೆ ಮೊದಲನೇ ಸೂಲು ಎಷ್ಟು ಯಾವ ವಯಸ್ಸಿಗೆ ಬರುತ್ತೆ ಅಂದರೆ ಇದು ಕರೆಕ್ಟಾಗಿ ಇಪ್ಪತ್ತು ತಿಂಗಳಿಗೆ ಇದು ಮೊದಲನೇ ಸೂಲನ್ನು ಪಡೆಯುತ್ತೆ. ಇನ್ನು ಇಪ್ಪತ್ತು ತಿಂಗಳಿಗೆ ಮೊದಲನೇ ಸೂಲನ್ನು ಪಡೆದ್ರೆ ಇದು ಪ್ರತಿ ಬಾರಿಯೂ ಎರಡರಿಂದ ಮೂರು ಮರಿಗಳನ್ನು ಹಾಕುವಂತಹ ಒಂದು ಜಾತಿಯ ತಳಿಯಾಗಿದೆ. ಇದು ಬೋಯರ್ ತಳಿ. ಇದಕ್ಕೆ ಮುಂದೆ ಕೂದಲು ಕೂಡ ಇರುತ್ತೆ, ಅಂದರೆ ಗಡ್ಡ ಮೀಸೆ ಥರ ಮುಂದೆ ಕೂದಲು ಕೂಡ ಇರುತ್ತೆ. ಇದು ತುಂಬ ಎಲ್ಲರನ್ನೂ ಅಟ್ರಾಕ್ಟಿವ್ ಆಗಿ ಸೆಳೆಯುವಂತಹ ಮರಿ. ನೂರ ಇಪ್ಪತ್ತು ದಿನಗಳ ಕಾಲ ಇದು ಮರಿಗೆ ಹಾಲನ್ನು ಕೊಡುತ್ತದೆ. ಈ ತಳಿಯನ್ನು ಸಾಕಿ ಲಕ್ಷಗಟ್ಟಲೆ ಆದಾಯವನ್ನು ಮಾಡ್ತಾ ಇರುವಂತಹ ರೈತರು ನಮ್ಮ ಕರ್ನಾಟಕದಲ್ಲೂ ಕೂಡ ಇದ್ದಾರೆ. ಹೋಗಿ ಸಪ್ ಅಂದರೆ ಅವ್ರ ಹತ್ರ ಸರ್ಟಿಫಿಕೇಟ್ ಇರೋದನ್ನು ನೋಡಿ ಒಂದು ಒಂದೇ ಒಂದು ಮರಿ, ಅಂದರೆ ಮೂರು ತಿಂಗಳದ್ದು ಒಂದು ಮರಿ ನಾವು ತ ನಲ್ವತ್ತು ಸಾವಿರ ನಾವು ಹಾಕ್ತೀವಿ, ಇನ್ವೆಸ್ಟ್ ಮಾಡ್ತೀವಿ ಅಂದರೆ ನಮಗೆ ನಲ್ವತ್ತು ಇದ್ದಿದ್ದು ನಾಲ್ಕು ಲಕ್ಷದವರೆಗೂ ಕೂಡ ಆದಾಯವನ್ನು ತಂದು ಕೊಡ್ಬೋದು. ನಮ್ಮ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನು ಸಿಗುತ್ತೆ. Thank you so much for watching. ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ನಿಮಗೆಲ್ಲ ಒಂದು thank you so much.